ವಿಶ್ವದಲ್ಲಿ ಅತಿ ಕಿರಿಯ ಮಹಿಳೆ ಶಿಖರವನ್ನ ಏರಿರ್ತಕ್ಕಂಥವ್ರು ಅಂತಕ್ಕಂತಹ ಒಂದು ಹೆಗ್ಗಳಿಕೆಗೆ ಈಕೆ ಪಾತ್ರರಾಗಿದ್ದಾರೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Vilas H Rechanna. ಕಾಂತಿ ಕ್ರಿಯೇಷನ್ಸ್ನ ಕಥೆಗಾರ ಪಾಡ್ಕಾಸ್ಟ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ಒಂದು ಇವತ್ತು ಒಬ್ಬ ಸಾಧಕಿಯ ಬಗ್ಗೆ ಒಂದು ಚಿಕ್ಕ ಕಥೆನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಇದ್ದೀನಿ. ನಮ್ಮ ಭಾರತ ದೇಶದ ತೆಲಂಗಾಣ ರಾಜ್ಯಕ್ಕೆ ಸೇರಿದಂತಹ ನಿಜಾಮಾಬಾದ್ ಜಿಲ್ಲೆಯ ಪಾಕಾಲ ಅಂತಕ್ಕಂತಹ ಒಂದು ಚಿಕ್ಕ ಗ್ರಾಮದಲ್ಲಿ ಹತ್ತನೇ ತಾರೀಕು ಜೂನ್ ತಿಂಗಳ ಎರಡು ಸಾವಿರದ ಇಸ್ವಿಯಲ್ಲಿ ಒಂದು ಹೆಣ್ಣು ಮಗುವಿನ ಜನನ ಆಗುತ್ತೆ. ಆಕೆಯ ಹೆಸರು MalavathPoorna ಅಂತ ಹೇಳಿ. ಈಕೆ ಮುಂದೆ ಒಂದು ದೊಡ್ಡ ಸಾಧಕಿ ಆಗ್ತಾಳೆ. ಆಕೆ ಬಗ್ಗೆ ಒಂದು ಸಣ್ಣ ಚಿಕ್ಕ ಇಂಟ್ರೊಡಕ್ಷನ್ನ ನೋಡ್ಕೊಂಬರೋಣ ಬನ್ನಿ. ಈಕೆ ತೆಲಂಗಾಣದ ಪಾಕಾಲ ಅಂತಕ್ಕಂತಹ ಗ್ರಾಮದಲ್ಲಿ ಜನಿಸಿ ಅಲ್ಲಿ ತನ್ನ ಒಂದು ವಿದ್ಯಾಭ್ಯಾಸಕ್ಕಾಗಿ ತೆಲಂಗಾಣದ ಸಾಮಾಜಿಕ ಕಲ್ಯಾಣ ನಿರ್ವಹಣಾ ನಿವಾಸಿ ಶಿಕ್ಷಣ ಸಂಸ್ಥೆ ಈ ಸಂಸ್ಥೆಗೆ ಸೇರಿದಂತಹ ಒಂದು ಶಾಲೆಯಲ್ಲಿ ತನ್ನ ಶಿಕ್ಷಣವನ್ನ ಮಾಡ್ತಾ ಇರ್ತಾಳೆ. ತುಂಬಾ ಬಡತನದಿಂದ ಬಂದಂತಹ ಒಂದು ಬಾಲಕಿ. ಈಕೆಗೆ ಇದ್ದಂತಹ ಸ್ಪೋರ್ಟ್ಸ್ ಮತ್ತೆ ಆಕೆ ಪ್ರತಿಭೆಯನ್ನ ತೆಲಂಗಾಣ ಸಾಮಾಜಿಕ ಕಲ್ಯಾಣ ನಿರ್ವಹಣಾ ನಿವಾಸಿ ಶಿಕ್ಷಣ ಸಂಸ್ಥೆ ಸಂಘದಲ್ಲಿ ಕಾರ್ಯದರ್ಶಿಯಾಗಿರ್ತಕ್ಕಂತಹ doctor R S Praveen Kumar ಅನ್ನುವರು ಈಕೆಯ ಒಂದು ಪ್ರತಿಭೆಯನ್ನ ಗುರುತಿಸ್ತಾರೆ. Doctor R S Praveen Kumar ಇವರ ಬಗ್ಗೆ ಒಂದು ಸಣ್ಣದಾಗಿ ಕಿರು ಪರಿಚಯ ಮಾಡ್ಕೋಬೇಕು ಅಂದ್ರೆ, ಇವರು ತೆಲಂಗಾಣದ ಒಂದು ಪ್ರದೇಶದಲ್ಲಿ ಸಾವಿರದ ಒಂಬೈನೂರ ಅರವತ್ತೇಳರ ನವೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಇವರ ಜನನ ಆಗುತ್ತೆ. ಭಾರತೀಯ ಪೊಲೀಸ್ ಸೇವೆಯ ಅಂದ್ರೆ I P S ಆಗಿ ಇಂಡಿಯನ್ ಪೊಲೀಸ್ ಸರ್ವಿಸ್ ಇದರಲ್ಲಿ ಮಾಜಿ ಅಧಿಕಾರಿಯಾಗಿರ್ತಾರೆ ಮತ್ತು ತೆಲಂಗಾಣದ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧ್ಯಕ್ಷರಾಗಿಯೂ ಸಹ ಕಾರ್ಯನಿರ್ವಹಿಸಿರ್ತಾರೆ. ಕಾರಣಾಂತರಗಳಲ್ಲಿ ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ನೀಡಿ ಹಿಂದುಳಿದ ಜನರ ಉದ್ಧಾರಕ್ಕೋಸ್ಕರ ತಮ್ಮ ಜೀವನವನ್ನ ಮುಡುಪಾಗಿರ್ತಾರೆ. ಮುಂದೆ ಅವರು ರಾಜಕೀಯನ ಪ್ರವೇಶ ಮಾಡ್ತಾರೆ. ಇದು ಇವರ ಒಂದು ಚಿಕ್ಕ ಇಂಟ್ರೊಡಕ್ಷನ್. ಈಕೆಯ ಪ್ರತಿಭೆಯನ್ನ ನೋಡಿದಂತಹ ಆರ್ ಎಸ್ ಪ್ರವೀಣ್ ಕುಮಾರ್ ಅವರು ಆಕೆಯ ಪ್ರತಿಭೆಯನ್ನ ಗುರುತಿಸಿ ಆಕೆಗೆ ಸಪೋರ್ಟ್ ಮಾಡ್ತಾರೆ. ಆಪರೇಷನ್ ಎವರೆಸ್ಟ್ಗೆ ಈಕೆನ ಆಯ್ಕೆ ಮಾಡ್ತಾರೆ. ಅದರ ನಿಮಿತ್ತ ಎವರೆಸ್ಟ್ ಪರ್ವತವನ್ನ ಏರುವ ತಯಾರಿಗೋಸ್ಕರ ಅವರು ಲಡಾಖ್ ಮತ್ತು ಡಾರ್ಜಿಲಿಂಗ್ ಪರ್ವತಗಳಿಗೆ ಟ್ರೆಕ್ಕಿಂಗ್ ಮಾಡ್ತಾರೆ. ಆಕೆ ಬಹಳ ಕಷ್ಟಪಟ್ಟು ತನ್ನ ಒಂದು ಸಾಧನೆಗೆ ತನ್ನ ಜೀವನನ ಮುಡುಪಾಗಿಡ್ತಾಳೆ. ಮುಂದೆ ಆಕೆ ಮಾಡಿದ್ದೆಲ್ಲವೂ ಸಹ ಅಗಾಧವಾದ ಸಾಧನೆಗಳು. ಈ ಪೂರ್ಣಗೆ ಹದಿಮೂರು ವರ್ಷದ ಹನ್ನೊಂದು ತಿಂಗಳು ಆ ಒಂದು ವಯಸ್ಸಿನಲ್ಲಿ ಈಕೆ ಎರಡ್ ಸಾವಿರದ ಹದಿನಾಲ್ಕು ಮೇ ಇಪ್ಪತ್ತೈದರಂದು MountEverest ಶಿಖರವನ್ನ ಏರ್ತಾಳೆ. ವಿಶ್ವದಲ್ಲಿ ಅತಿ ಕಿರಿಯ ಮಹಿಳೆ ಶಿಖರವನ್ನ ಏರಿರ್ತಕ್ಕಂಥವ್ರು ಅಂತಕ್ಕಂತಹ ಒಂದು ಹೆಗ್ಗಳಿಕೆಗೆ ಈಕೆ ಪಾತ್ರರಾಗಿದ್ದಾರೆ.
ತದನಂತರದಲ್ಲಿ ಯುರೋಪಿನ ಮೌಂಟ್ ಎಲ್ಬರ್ಸ್, ಯುರೋಪಿನ ಅತಿ ಎತ್ತರದ ಶಿಖರ, ಅದನ್ನ ಎರಡ್ ಸಾವಿರದ ಹದಿನೇಳು ಜುಲೈ ಇಪ್ಪತ್ತೇಳನೇ ತಾರೀಕು ಶಿಖರವನ್ನ ಹತ್ತಾಳೆ. ಅಲ್ಲಿ ಅತಿ ನಮ್ಮ ಭಾರತದ ಐವತ್ತು ಅಡಿ ಉದ್ದದ ತ್ರಿವರ್ಣ ಧ್ವಜವನ್ನ ಆರಿಸಿದಂತಹ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಒಟ್ಟಾರೆ ಈಕೆ ಎವರೆಸ್ಟ್ ಏಷ್ಯಾ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಕಿಲಿಮಂಜಾರೋ ಆಫ್ರಿಕಾ ಎರಡ್ ಸಾವಿರದ ಹದಿನಾರರಲ್ಲಿ, ಯುರೋಪ್ನ ಎಲ್ಬರ್ಸ್ ಶಿಖರವನ್ನ ಎರಡ್ ಸಾವಿರದ ಹದಿನೇಳರಲ್ಲಿ, ಸೌತ್ ಆಫ್ರಿಕಾದ ಅಕಾಂಕಾಗುವಾ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಓಶಿಯೇನಿಯಾ ಪ್ರದೇಶದ ಕಾಸ್ಟ್ರೇಂಜ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಅಂಟಾರ್ಕ್ಟಿಕಾದ ವಿನ್ಸನ್ ಮಾಸಿಫ್ ಅನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ನಾರ್ತ್ ಅಮೆರಿಕದ ಡೆನಾಲಿಯನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಟ್ಟು ಏಳು ಶಿಖರಗಳನ್ನ ಹತ್ತೋದ್ರ ಮೂಲಕ Seven summits ಗಳನ್ನ ಈಕೆ ಪೂರೈಸಿದ್ದಾರೆ.
ಪಿರಮಿಡ್ಗಳನ್ನು.
ಹಾಗೆಯೇ ಅಲ್ಲೇ ಸ್ವತಃ ತಂದೆ ಮಗಳು ಜೋಡಿ ಅಂದ್ರೆ ಅಜಿತ್ ಬಜಾಜ್ ಮತ್ತು ಜಿಯಾ ಬಜಾಜ್ ಅವ್ರ ಜೊತೆಗೆ ರಾಷ್ಟ್ರೀಯ ಗೀತೆಯನ್ನ ಅಲ್ಲಿ ಹಾಡಿದ್ರು. ದೊಡ್ಡ ಸಾಧನೆಯನ್ನ ಮಾಡಿರ್ತಕ್ಕಂತಹ ಪೂರ್ಣ ಅವರು. ಇವರ ಬಗ್ಗೆ, ಇವರ ಜೀವನ ಕಥೆಯನ್ನ ಆಧರಿಸಿ, ಪೂರ್ಣ ಅವರ ಜೀವನ ಕಥೆಯನ್ನ ಆಧರಿಸಿ ಎರಡ್ ಸಾವಿರದ ಹದಿನೇಳರಲ್ಲಿ ನಿರ್ದೇಶಕರಾದಂತಹ ರಾಹುಲ್ ಬೋಸ್ ಅವರು ಪೂರ್ಣ ಕರೇಜ್ ಹ್ಯಾಸ್ ನೋ ಲಿಮಿಟ್ ಅಂತಕ್ಕಂತಹ ಒಂದು ಚಲನಚಿತ್ರವನ್ನು ಸಹ ಮಾಡಿದ್ದಾರೆ. ನೀವೆಲ್ಲ ಆ ಚಲನಚಿತ್ರವನ್ನ ನೋಡಿ ಇವರ ಜೀವನವನ್ನ ಅಲ್ಲಿ ನೋಡಬಹುದು ಆ ಚಲನಚಿತ್ರದಲ್ಲಿ. ಹಾಗೆಯೇ ಪೂರ್ಣ ಅವರ ಜೀವನ ಚರಿತ್ರೆಯನ್ನ ಒಳಗೊಂಡಿರ್ತಕ್ಕಂತಹ ಅಪರ್ಣ ತೋಟ ಪುಸ್ತಕ ರೂಪದಲ್ಲಿ ಸಹ ಬರೆಯಲಾಗಿದೆ. ಈ ಪುಸ್ತಕದಲ್ಲಿ ಅವರು ತೆಲಂಗಾಣದ ನಿಜಾಮಾಬಾದ್ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಇರುವ ಪಾಕಾಲ ಎಂಬ ಹಳ್ಳಿಯಿಂದ ಹೇಗೆ ಎವರೆಸ್ಟ್ ಹೋಗುವ ತನಕ ತನ್ನ ಪ್ರಯಾಣವನ್ನ ಮಾಡಿದ್ದಾರೆ ಅನ್ನೋದನ್ನ ಕಂಪ್ಲೀಟ್ ಆಗಿ ವಿವರಿಸಿದ್ದಾರೆ. ಸಣ್ಣ ಹಳ್ಳಿಯಿಂದ ಬಂದಿದ್ರು ಸಹ ತನ್ನ ಕನಸುಗಳನ್ನ ಸಾಧಿಸಲು ಈಕೆ ಬಹಳ ಸಮರ್ಥರಾಗಿದ್ದರು. ಪೂರ್ಣ ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಫಾರ್ಬೋಸ್ ಇಂಡಿಯಾ ಸ್ವಯಂ ಸೃಷ್ಟಿ ಮಹಿಳೆಯರ ಫೋರ್ಬ್ಸ್ ಇಂಡಿಯಾ ಪಟ್ಟಿಯಲ್ಲಿ ಸಹ ಸೇರಿದ್ರು. ಇದು ನಮ್ಮ ದೇಶದ ಒಬ್ಬ MalavathPoorna ಅಂತಕ್ಕಂತಹ ಒಂದು ಹೆಣ್ಣು ಮಗಳ ಸಾಧನೆಯ ಕಥೆಯಾಗಿತ್ತು ಸ್ನೇಹಿತರೆ. ಅವರ ಜೀವನವನ್ನ ಒಂದಷ್ಟು ಮೇನ್ ಮೇನ್ ಆಗಿರ್ತಕ್ಕಂಥ ವಿಷಯಗಳನ್ನ ಚಿಕ್ಕದಾಗಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅವ್ರ ಬಗ್ಗೆ ನೀವು ಆ ಪುಸ್ತಕ ಅಥವಾ ಸಿನಿಮಾ ನೋಡೋದ್ರ ಮೂಲಕ ಅವ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಬಹುದು. ಇದು ಇವತ್ತಿನ ಒಬ್ಬ ಸಾಧಕಿಯ ಕತೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ದಯಮಾಡಿ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಜೊತೆಗೆ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇಂತಹ ಸಾಧಕರ ಮತ್ತೆ ರೋಚಕ ಎಲ್ಲ ಬಗೆಯ ಕತೆಗಳನ್ನ ನೋಡೋದಕ್ಕೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಸಾಧಕರ ಕಥೆಯ ಮೂಲಕ ನಾನು ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ. ನಾನು ನಿಮ್ಮ Vilas H Rechanna, ಕಾಂತಿ ಕ್ರಿಯೇಷನ್ಸ್ನ ಕಥೆಗಾರ ಪಾಡ್ಕಾಸ್ಟ್ ಇಂದ. ನಮಸ್ಕಾರ ಸ್ನೇಹಿತರೆ.